ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ವತಿಯಿಂದ ಸೇವಾದಳ ಸಂಸ್ಥಾಪಕರಾದ ನಾ.ಸು.ಹರ್ಡೀಕರ್ ಅವರ ಐವತ್ತನೇ ಪುಣ್ಯಸ್ಮರಣೆ ಮತ್ತು ಸೇವಾದಳ ರಾಜ್ಯ ಕಾರ್ಯಕರ್ತರ ಸಮಾವೇಶ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ರಾಜ್ಯ ಸಂಘಟಕರಾದ ಎಂ ರಾಮಚಂದ್ರ ಹಾಗೂ ಮಹಿಳಾ ಸಂಘಟಕರಾದ ಗಿರಿಜಾ ಎಸ್ ಹೂಗಾರ್. ಇದೇ ಸಂದರ್ಭದಲ್ಲಿ ಮಾತನಾಡಿ ರಾಜ್ಯಾಧ್ಯಕ್ಷರಾದ ಎಂ ರಾಮಚಂದ್ರ ಅವರು ಸೇವಾದಳ ಸಂಸ್ಥಾಪಕರಾದ ಡಾಕ್ಟರ್ ಎನ್ ಎಸ್ ಹರ್ಡೀಕರ್ ಪುಣ್ಯಸ್ಮರಣೆಯಂದು ರಾಜ್ಯ ಸೇವಾದಳ ವತಿಯಿಂದ ಜಾಥಾ ಮತ್ತು ರಾಜ್ಯ ಸೇವಾದಳ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಸೇವಾ ಮನೋಭಾವನೆಯಿಂದ ಕೆಲಸ ಮಾಡುವ ಶಿಸ್ತುಬದ್ಧ ಸಂಘಟನೆ ಎಂ ರಾಮಚಂದ್ರ, ಗಿರಿಜಾ ಎಸ್ ಹೂಗಾರ್, ಸಂಗ್ರಾಮ್ ತಾವಡೆ, ವೇಣುಗೋಪಾಲ್, ಬಲರಾಮ್ ಸಿಂಗ್ ಬಡೋರಿಯಾ, ರವೀಂದ್ರನ್, ವಿನೋದ್ ತಾಯಿಜಾನ್, ತುಳಸಿಗಿರಿ ಸಿಂಧ್ಯಾ, ಜಾಕಿರ್ ಹುಸೇನ್, ರಮೇಶ್ ತೇರಸ, ಪದ್ಮಾಕರ್ ನಾಯಕ್, ರಾಣಾ ಪ್ರತಾಪ್ ಸಿಂಗ್, ಅಬ್ದುಲ್ ಸಮರ್ಥ್, ಕಿರಣ್ ಕರೋಸಿ, ಜುನೇದ್, ವಿನಾಯಕ್ ಮೂರ್ತಿ, ದೀಪಕ್ ಶೇಟ್, ಸಮೀರ್ ಅವರು ಮತ್ತು ಉಪಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ಬ್ಲಾಕ್ ಅಧ್ಯಕ್ಷರು, ಸೇವಾದಳದ ಸೇನಾನಿಗಳು ಪಾಲ್ಗೊಂಡಿದ್ದರು.
ಐವತ್ತನೇ ವರ್ಷದ ಪುಣ್ಯಸ್ಮರಣೆ ಈ ಘಟಪ್ರಭಾದಲ್ಲಿ ಜರುಗ್ತಾ ಇದೆ. ಇವತ್ತು ಏನು ಹೇಳ್ತೀರಾ ಮೇಡಮ್?
ಸ್ವತಂತ್ರ ಸಿಗುವ ಪೂರ್ವದಲ್ಲಿಯೇ ನಮ್ಮ ಈ ನಾ.ಸು.ಹರ್ಡೀಕರ್ ಅವರು ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದ್ದಾರೆ ಮತ್ತು ಇವರು ಶಿಸ್ತಿನ ಸಿಪಾಯಿ. ಇವರನ್ನು ನೆನೆಸುವುದು ನಮಗೆ ಬಹಳ ಒಂದು ಮುಖ್ಯವಾದ ಒಂದು ಸಂಗತಿ ಅಂತ ನಾನು ಇಲ್ಲಿ ಹೇಳ್ತೀನಿ.
ಇವತ್ತು ಪ್ರತಿಜ್ಞೆ ಸಹ ಮಾಡಿದ್ರಿ. ಇವತ್ತು ಪ್ರತಿಜ್ಞೆಯಿಂದ ಏನಾದರೂ ಬದಲಾವಣೆ ಆಗುತ್ತಾ?
ಯಾಕಂತಂದರೆ ನಮ್ಮ ಒಂದು ರಾಜ್ಯಾಧ್ಯಕ್ಷರಾದ ರಾಮಚಂದ್ರ ಸರ್ ಅವರು ಅವರ ಹೇಳಿಕೆ ಪ್ರಕಾರ, ಅವರ ಹೇಳಿಕೆ ಸರಿ ಇದೆ. ಅವರ ಹೇಳಿಕೆ ಪ್ರಕಾರ ನಾವು ಸರಿಯಾಗಿ ಒಂದು ಸಂಘಟನೆಯನ್ನು ಮಾಡಿದರೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸೇನಾನಿಗಳು ತಯಾರಾಗ್ತಾರೆ ಅಂತ ಹೇಳ್ತೀನಿ.
ಮೇಡಮ್, ನೆಕ್ಸ್ಟು ಹುಬ್ಳಿಯಲ್ಲಿ ಆಚರಿಸಬೇಕು ಅಂತ ಕಾರ್ಯಕ್ರಮ ಸೇವಾದಳ ಅಧ್ಯಕ್ಷರು ಮಹಿಳಾ ಮಾತ್ರ ರೂಪಿಸಬೇಕು ಅಂತ ಅಧ್ಯಕ್ಷರು ನಿನ್ನೆ ಆದೇಶ ನೀಡಿದ್ದಾರೆ.
ಮಹಿಳಾ ಹಾಂ, ಹೋಗ್ಲಿ ಹೋಗ್ಲಿ, ಎಲ್ಲರೂ ಹೋಗ್ಲಿ, ಕಳಿಸ್ಬಿಡಿ.
ಇವತ್ತು ಏನು ಹೇಳ್ತೀರಾ ಮೇಡಮ್?
ಇದು ಒಂದು ಒಳ್ಳೆಯ ಅವಕಾಶ ಒಂದು.
ಹಾಲ್ಗೆ ಹಾಲ್ಗೆ ಹೋಗ್ಬೇಕು
ಎರಡನೇದು ಏನಂತಂದರೆ ಈ ಒಂದು ನಾ.ಸು.ಹರ್ಡೀಕರ್ ಅವರ ಒಂದು ಭೂಮಿ ಅಂತ ಹೇಳ್ಬೋದು. ಅವರು ಶುರು ಮಾಡಿದಂಥದ್ದು, ಅವರು ಇದ್ದಂಥ ಭೂಮಿಯಿಂದನೇ ಶುರು ಮಾಡಬೇಕನ್ನುವಂಥದ್ದು ನಮ್ಮ ಅಧ್ಯಕ್ಷರ ಒಂದು ಇದು ಸೂಚನೆ ಇದೆ ಮತ್ತು ಅವರು ಖುಷಿಯಿಂದ ಇದನ್ನು ಹೇಳಿದ್ದಾರೆ. ನಾವು ಕೂಡ ಎಲ್ಲ ಒಪ್ಕೊಂಡಿದ್ದೀವಿ, ಸಹಕಾರ ನೀಡ್ತೀವಿ ಮತ್ತು ಇದು ಸಕ್ಸಸ್ ಆಗಲಿಕ್ಕೆ ನಾವು ದುಡಿತೀವಿ ಅಂತ ಹೇಳಿ.
Thank you.
ಎಲ್ಲ.
ಹರ್ಡೀಕರ್ ಅವರ ಐವತ್ತನೇ ವರ್ಷ ಪುಣ್ಯಸ್ಮರಣೆ ಯಂಗ್ ಬ್ರಿಗೇಡ್ ಆಗ್ಬಿಟ್ಟು ನೀವೇನು ಹೇಳ್ತೀರಾ ಸರ್?
ಬಹಳ ಒಂದು ಪವಿತ್ರವಾದ ಸ್ಥಳದಲ್ಲಿ ನಾವು ಇವತ್ತೆಲ್ಲ ಯಂಗ್ ಬ್ರಿಗೇಡು ಮತ್ತು ಎಲ್ಲ ಸೇವಾದಳದ ಸಿಪಾಯಿಗಳು ಇವತ್ತು ನಾವು ಸೇರಿದ್ದೇವೆ. ಇವತ್ತು ಒಂದು ಪುಣ್ಯ ಸ್ಮರಣೆಯ ದಿನ. ಹರ್ಡೀಕರ್ ಅವರ ಒಂದು ಈ ಸ್ಥಳದಲ್ಲಿ, ಅದು ಕೂಡ ಇಡೀ ದೇಶದಲ್ಲಿ ಒಂದು ಸ್ವತಂತ್ರ ಪೂರ್ವದಲ್ಲಿ ಆ ಒಂದು ಸೈನ್ಯ ಸೈನ್ಯವನ್ನೇ ಕಟ್ಟಿದಂಥ ಒಂದು ಶಿಸ್ತುಬದ್ಧವಾದಂಥ ಒಂದು ತಂಡವನ್ನು ಕಟ್ಟಿದಂಥ ಕೀರ್ತಿ ಮತ್ತು ಶ್ರೇಯಸ್ಸು ಅದು ಎನ್ ಎಸ್ ಹರ್ಡೀಕರ್ ಸರ್ಗೆ ಸಲ್ಲುತ್ತೆ. ಅಂಥ ಸ್ಥಳದಲ್ಲಿ ನಾವು ಇರುವಂಥದ್ದು ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಭಾಗ್ಯವಂತರು ಅಂತ ಹೇಳಿ.